ನಂದು ಹೆಸರು ಬಾಲಕೃಷ್ಣ ರೈ ಅಂತ, ಪುಯ್ಯತ್ತೂರು ಮನೆ, ಎಡಮಂಗಲ ಗ್ರಾಮ, kadaba ತಾಲೂಕು. ನಾನು ಸಾಮಾನ್ಯ ಒಂದು 25-30 ವರ್ಷದಿಂದ ಅಡಿಕೆ ಕೃಷಿಯ ಬಗ್ಗೆ ಸ್ವಲ್ಪ ಅನುಭವದಲ್ಲಿ ಮಾಡುತ್ತಾ ಇದ್ದೇನೆ. ಅಂದರೆ ಇಲ್ಲಿ ಇದು ಕೆಮಿಕಲ್ ಗೊಬ್ಬರ ಹಾಕುತ್ತಾ ಇರುವಾಗ ನಾವು ಈ ಅಟ್ಟಿ ಗೊಬ್ಬರವೂ ಹಾಕ್ತಾ ಇದ್ದೆವು. ಆದರೆ ಅಟ್ಟಿ ಗೊಬ್ಬರದ ಇದರಲ್ಲಿ ಇದು ಕೆಮಿಕಲ್ ಗೊಬ್ಬರ ಹಾಕುತ್ತಾ ಬರುವಾಗ ನಮಗೆ ಅದರಲ್ಲಿ ವ್ಯತ್ಯಾಸ ಗೊಬ್ಬರದ್ದೇನು ಅಂತ ಗೊತ್ತಾಗ್ತಿರಲಿಲ್ಲ. ಆದರೆ ನಾವು ಇಲ್ಲಿ ಶ್ರೀದೇವಿ ಅಗ್ರೋ ಇನ್ ಇಲ್ಲಿ ತಿಮ್ಮಪ್ರೈಯವರ ಪರಿಚಯವಾದ ನಂತರ ಅದು ಸಾವಯವ ಅಂತ ಹೇಳಿದರು. ಅದರಲ್ಲಿ ಸ್ವಲ್ಪ ವಿಶ್ವಾಸ ಬಂತು ನಮಗೆ. ಅಂದರೆ ನಮ್ಮ ಪೂರ್ವಿಕರು ಈ ಅಟ್ಟಿ ಗೊಬ್ಬರದ ಬಗ್ಗೆ ಒಳ್ಳೆ ಭವಿಷ್ಯ ಕೃಷಿಗೆ ಉಂಟು ಅಂತ ಹೇಳುತ್ತಾ ಇದ್ದರು. ಅದನ್ನು ಸ್ವಲ್ಪ ನಂಬುತ್ತಾ ಇದ್ದೆವು ನಾವು. ಆದ್ದರಿಂದ ಇದನ್ನು ಇವರ ಪರಿಚಯದಲ್ಲಿ ಕೇಳುತ್ತಾ ಬರುವಾಗ ಇದು ಸ್ವಲ್ಪ ಮಣ್ಣಿನ ಬಗ್ಗೆ ಸ್ವಲ್ಪ ಒಳ್ಳೆಯದು ಇರಬಹುದು, ಕೃಷಿಯ ಬಗ್ಗೆ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗಬಹುದು ಎನ್ನುವ ದೃಷ್ಟಿಯಿಂದ ಇದನ್ನು ತಂದು ಹಾಕ್ತಾ ಒಂದು 3-4 ಬಾರಿ ಇದನ್ನು ತಂದು ಹಾಕ್ತಾ ಇದ್ದೇನೆ. ಅಂದರೆ ನನಗೆ ಕೃಷಿಯಲ್ಲಾಗಲಿ ಅಲ್ಲ ಈ ಅಡಿಕೆಯ ಈಲ್ಡಲ್ಲಾಗಲಿ ಮೊದಲಿಗೂ ಇದಕ್ಕೂ ಕಡಿಮೆ ಅಂತ ಕಾಣ್ತಿರಲಿಲ್ಲ, ಸ್ವಲ್ಪ ಒಳ್ಳೆಯದೇ ಅಂತ ಕಾಣುತ್ತಾ ಇದೆ. ಮತ್ತು ಈ ರೋಗ ಲಕ್ಷಣದಲ್ಲಿಯೂ ಕೊಲೆ ರೋಗದಲ್ಲಿಯೂ ಸ್ವಲ್ಪ ಜಾಸ್ತಿ ಇದ್ದದ್ದು ಅದು ಸ್ವಲ್ಪ ಕಡಿಮೆ ಅಂತ ಉಂಟು. ಸರ್, ಕೆಮಿಕಲ್ನ ಬಗ್ಗೆ ಮತ್ತು ಇದು ಈ ಸಾವಯವದ ಬಗ್ಗೆ ಹೇಳೋದಿದ್ದರೆ ಕೃಷಿಯಲ್ಲಿ ಎರಡು ರೀತಿ. ಒಂದು, ಅದರ ಬೆಳವಣಿಗೆಯ ಈ ಅಡಿಕೆ ಮರದ ಸೋಗೆಯಲ್ಲಿ ಮತ್ತು ಹೀಲ್ಡಲ್ಲಿ ವ್ಯತ್ಯಾಸವಿರುತ್ತದೆ. ಅಂದರೆ ಕೆಮಿಕಲ್ ಹಾಕಿದಾಗ ಅದು ಜಾಸ್ತಿ ಆದರೆ ಖಾಲಿ ಸೋಗೆಯೇ ಜಾಸ್ತಿ ಆಗ್ತದೆ, ಹೀಲ್ಡೇ ಇಲ್ಲ. ಇದು ಹಾಗಲ್ಲ, ಇದು ಎರಡು ಸಾಮಾನ್ಯ ಸೇಮ್ ಅಂತ ನನಗೆ ಅನಿಸ್ತಾ ಇದೆ. ಅಂದರೆ ನಮಗೆ ಖಾಲಿ ಸೋಗೆಯೇ ಬಂದರೆ ಸಾಕಾಗುವುದಿಲ್ಲ, ಅದು ಕೇವಲ ಮರದ ಬೆಳವಣಿಗೆ ಮಾತ್ರ. ಇಲ್ಲಿ ನಮಗೆ ಈಲ್ಡು ಬೇಕಾಗ್ತದೆ. ಅದರ ಬಗ್ಗೆ ನೋಡುವಾಗ ಈ ಮಣ್ಣಿನ ಅಂಶವೂ ಒಳ್ಳೆಯದು ಅಂತ ಕಾಣುತ್ತದೆ, ಈಲ್ಡಿನ ಬಗ್ಗೆಯೂ ಒಳ್ಳೆಯದು ಅಂತ ಕಾಣ್ತದೆ. ಕೆಲವು ಜನಕ್ಕೆ ಅಂದರೆ ನೀವು ಮಾಡಿ ಅಂತ ನಾನು ಹೇಳುವುದಿಲ್ಲ, ಆದರೆ ನನ್ನ ಅನುಭವವನ್ನು ಹೇಳುತ್ತಾ ಇದ್ದೇನೆ. ಮತ್ತು ನಮಗೆ ಇದನ್ನು ಹಾಕಿದ್ದರಿಂದ, ನನ್ನ ಸ್ವಂತ ಅನುಭವದಲ್ಲಿ ಹಾಕಿದ್ದರಿಂದ 4 ಸಲ ನಾನು ಹಾಕಿ ಅದರಲ್ಲಿ ಏನು ನನಗೆ ತೊಂದರೆ ಅಂತ ಕಾಣಲಿಲ್ಲ. ನಿಮಗೆ ಇದನ್ನೆಲ್ಲಾದರೂ ಹಾಕಬೇಕು ಅಂತ ಇದ್ದರೆ ಅದರ ಬಗ್ಗೆ ಮಾಹಿತಿ ಕೇಳಿ ನನ್ನದು ಇದನ್ನು ನೋಡಿ ನೀವು ಮುಂದುವರಿಸಬಹುದು ಅಂತ ಹೇಳುತ್ತಾ ಇದ್ದೇನೆ.